ನಮಸ್ಕಾರ. ಭಾರತ ಮತ್ತು ಪಾಕಿಸ್ತಾನದ ಮಧ್ಯೆ ಒಂದು ವೇಳೆ ಸಾಂಪ್ರದಾಯಿಕ ಯುದ್ಧ ನಡೆದ್ರೆ ಅದರ ಫಲಿತಾಂಶ ಏನಾಗಿರಬಹುದು? ಈ ಬಗ್ಗೆ ಅಮೆರಿಕದ ಒಬ್ಬ ಮಾಜಿ ಗುಪ್ತಚರ ಅಧಿಕಾರಿಯೊಬ್ರು ಬಹಳ ಸ್ಪಷ್ಟವಾದ ಒಂದು ಮೌಲ್ಯಮಾಪನ ಮಾಡಿದ್ದಾರೆ. ಬನ್ನಿ, ಇವತ್ತು ಅದರ ಬಗ್ಗೆ ಸ್ವಲ್ಪ ಆಳವಾಗಿ ನೋಡೋಣ. ನೋಡಿ, ಈ ವಿಶ್ಲೇಷಣೆಯ ತಿರುಳೇ ಇದು. ಎಂಥ ನೇರವಾದ ಮತ್ತು ಖಡಕ್ಕಾದ ಮಾತು ಅಲ್ವಾ? ಪಾಕಿಸ್ತಾನಕ್ಕೆ ಗೆಲ್ಲೋಕೆ ಸಾಧ್ಯವೇ ಇಲ್ಲ ಅಂತ. ಹಾಗಾದ್ರೆ ಈ ತೀರ್ಮಾನಕ್ಕೆ ಯಾರು ಬಂದಿದ್ದು ಮತ್ತು ಇದರ ಹಿಂದಿನ ಕಾರಣಗಳೇನು? ನೋಡೋಣ ಬನ್ನಿ.
ಸೊ ಈ ಮಾತನ್ನ ಹೇಳಿರೋದು ಜಾನ್ ಕಿರಿಯಾಕು. ಇವರು ಸಾಮಾನ್ಯರಲ್ಲ, ಅಮೆರಿಕದ ಗುಪ್ತಚರ ಸಂಸ್ಥೆ ಅಂದ್ರೆ ಸಿಐಎಯ ಮಾಜಿ ಅಧಿಕಾರಿ. ಹಾಗಾಗಿ ಅವರ ಮಾತಿಗೆ ಒಂದು ತೂಕ ಇರುತ್ತೆ. ಯಾಕಂದ್ರೆ ಇದು ಕೇವಲ ಒಂದು ಅಭಿಪ್ರಾಯ ಅಲ್ಲ, ಬದಲಿಗೆ ಗುಪ್ತಚರ ವಿಶ್ಲೇಷಣೆಯ ಆಧಾರದ ಮೇಲೆ ಕೊಟ್ಟಿರೋ ಹೇಳಿಕೆ.
ಸರಿ, ಹಾಗಾದ್ರೆ ಈ ವಿಶ್ಲೇಷಣೆಯನ್ನ ಸ್ವಲ್ಪ ಆಳವಾಗಿ ನೋಡೋಣ. ಇದನ್ನ ಯಾಕೆ ಒಂದು ಕಠಿಣ ಎಚ್ಚರಿಕೆ ಅಂತ ಕರೀತಿದ್ದಾರೆ? ಕಿರಿಯಾಕು ಅವರ ಪ್ರಕಾರ ರಿಸಲ್ಟ್ ಬಗ್ಗೆ ಡೌಟೇ ಇಲ್ಲ. ಅವರು ತುಂಬಾ ಸ್ಪಷ್ಟವಾಗಿ ಹೇಳ್ತಾರೆ, ಯುದ್ಧದಲ್ಲಿ ಪಾಕಿಸ್ತಾನದ ಸೋಲು ನಿಶ್ಚಿತ ಅಂತ. ನೋಡಿ, ಇಲ್ಲಿ ಬಹುಶಃ ಅನ್ನೋ ಪದ ಇಲ್ಲ, ಆಗಬಹುದು ಅನ್ನೋ ಪದಾನೂ ಇಲ್ಲ. ಡೈರೆಕ್ಟಾಗಿ ನಿಶ್ಚಿತ ಅಂತ ಹೇಳಿದ್ದಾರೆ. ಇದು ಈ ಮಾತಿನ ಗಂಭೀರತೆಯನ್ನ ತೋರಿಸುತ್ತೆ.
ಓಕೆ, ಸೋಲು ನಿಶ್ಚಿತ ಅಂತಾಯ್ತು. ಆದ್ರೆ ಯಾವ ಥರದ ಯುದ್ಧದ ಬಗ್ಗೆ ಇಲ್ಲಿ ಮಾತಾಡ್ತಿರೋದು? ಇದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್, ಯಾಕಂದ್ರೆ ಯುದ್ಧದ ಸ್ವರೂಪ ಬದಲಾದ್ರೆ ಇಡೀ ಲೆಕ್ಕಾಚಾರವೇ ಬದಲಾಗುತ್ತೆ.
ಸಾಂಪ್ರದಾಯಿಕ ಯುದ್ಧ ಅಂದ್ರೆ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ, ಇದ್ರಲ್ಲಿ ನ್ಯೂಕ್ಲಿಯರ್ ಬಾಂಬ್ ಅಂದ್ರೆ ಪರಮಾಣು ಅಸ್ತ್ರಗಳು ಇರಲ್ಲ, ಬಯೋಲಾಜಿಕಲ್ ಅಥವಾ ಕೆಮಿಕಲ್ ವೆಪನ್ಸ್ ಕೂಡ ಇರಲ್ಲ. ಕೇವಲ ಸೈನ್ಯ, ಟ್ಯಾಂಕ್, ಯುದ್ಧ ವಿಮಾನಗಳು ಈ ಥರದ ಸಾಂಪ್ರದಾಯಿಕ ಅಸ್ತ್ರಗಳನ್ನು ಬಳಸಿ ಮಾಡುವ ಯುದ್ಧ. ಈ ವಿಶ್ಲೇಷಣೆ ಕೇವಲ ಈ ಒಂದು ಚೌಕಟ್ಟಿಗೆ ಮಾತ್ರ ಸೀಮಿತವಾಗಿದೆ. ಇದನ್ನ ನೆನಪಲ್ಲಿಡ್ಬೇಕು.
ನೋಡಿ, ಇದೇ ಇಲ್ಲಿರೋ ಅತಿ ಮುಖ್ಯವಾದ ಅಂಶ. ಈ ಇಡೀ ವಿಶ್ಲೇಷಣೆ ಇದೆಯಲ್ಲ, ಇದು ಕೇವಲ ಸಾಂಪ್ರದಾಯಿಕ ಸೇನಾ ಸಾಮರ್ಥ್ಯದ ಬಗ್ಗೆ ಮಾತ್ರ ಮಾತಾಡುತ್ತೆ. ಪರಮಾಣು ಅಸ್ತ್ರಗಳ ವಿಷಯವನ್ನ ಉದ್ದೇಶಪೂರ್ವಕವಾಗಿಯೇ ಇದರ ವ್ಯಾಪ್ತಿಯಿಂದ ಹೊರಗಿಡ್ಲಾಗಿದೆ. ಯಾಕಂದ್ರೆ ದಕ್ಷಿಣ ಏಷ್ಯಾದಲ್ಲಿ ನ್ಯೂಕ್ಲಿಯರ್ ವೆಪನ್ಸ್ ಅನ್ನೋದು ಇಡೀ ಗೇಮನ್ನೇ ಚೇಂಜ್ ಮಾಡುವಂಥ ವಿಷಯ. ಆದ್ರೆ ಇಲ್ಲಿ ಫೋಕಸ್ ಕಂಪ್ಲೀಟ್ ಆಗಿ ಕನ್ವೆನ್ಷನಲ್ ವಾರ್ ಮೇಲೆ ಅಷ್ಟೇ.
ಸರಿ, ಈಗ ಕಿರಿಯಾಕು ತಮ್ಮ ಈ ವಿಶ್ಲೇಷಣೆಯನ್ನ ಪಾಕಿಸ್ತಾನದ ಮುಂದೆ ಹೇಗಿಡ್ತಾರೆ ಅನ್ನೋದನ್ನ ನೋಡೋಣ. ಇದು ಬರೀ ಅಂಕಿ ಸಂಖ್ಯೆಗಳ ಆಟ ಅಲ್ಲ. ಅವರು ಇದನ್ನ ಒಂದು ಕಠಿಣ ಸತ್ಯ ಅಂತ ಕರೀತಾರೆ.
ಅಂದ್ರೆ ಇದನ್ನ ಅವರು ಕೇವಲ ಒಂದು ಟೆಕ್ನಿಕಲ್ ಅನಾಲಿಸಿಸ್ ಅಂತ ಹೇಳ್ತಿಲ್ಲ. ಬದಲಿಗೆ ಇದು ಪಾಕಿಸ್ತಾನ ತನ್ನ ಒಳ್ಳೇದಕ್ಕಾಗಿ ಅರ್ಥ ಮಾಡ್ಕೊಳ್ಬೇಕಾದ ಒಂದು ಕಠಿಣ ಸತ್ಯ ಅಂತ ಹೇಳ್ತಿದ್ದಾರೆ. ಇದು ಹೇಗಿದೆ ಅಂದ್ರೆ, ಒಂದು ಸಲಹೆಗಿಂತ ಹೆಚ್ಚಾಗಿ ಇದೇ ವಾಸ್ತವ, ಇದನ್ನ ಒಪ್ಕೊಳ್ಳೇಬೇಕು ಅಂತ ಹೇಳ್ದ ಹಾಗೆ ಇದೆ.
ಹಾಗಾದ್ರೆ ಈ ಕಠಿಣ ಸತ್ಯದ ನೇರ ಪರಿಣಾಮ ಏನು? ಕಿರಿಯಾಕೋ ಅವರ ವಾದದ ಪ್ರಕಾರ ಭಾರತವನ್ನು ಕೆಣಕುವ ಪ್ರತಿಯೊಂದು ಪ್ರಯತ್ನವೂ ಕೊನೆಗೆ ಪಾಕಿಸ್ತಾನಕ್ಕೆ ತಿರುಗುಬಾಣ ಆಗುತ್ತೆ. ಅಂದ್ರೆ ಈ ಪ್ರಚೋದನಾಕಾರಿ ನೀತಿ ಇದೆಯಲ್ಲ, ಅದು ಆತ್ಮಹತ್ಯಾಕಾರಿ ಅನ್ನೋದು ಅವರ ಮಾತಿನ ಸಾರಾಂಶ.
ಸರಿ, ಇಷ್ಟೆಲ್ಲ ವಿಶ್ಲೇಷಣೆ ಆಯ್ತು. ಹಾಗಾದ್ರೆ ಮುಂದೇನು? ಮುಂದಿನ ದಾರಿ ಯಾವುದು? ಈ ವಿಶ್ಲೇಷಣೆಯಲ್ಲಿ ಅದಕ್ಕೂ ಒಂದು ಪರೋಕ್ಷವಾದ ಸಲಹೆ ಅಡಗಿದೆ. ಹಾಗಾದ್ರೆ ಸೂಚಿಸಿರುವ ಮಾರ್ಗ ಯಾವುದು? ಇದನ್ನ ಮೂರು ಸ್ಟೆಪ್ಸಲ್ಲಿ ನೋಡಬಹುದು. ಸ್ಟೆಪ್ ಒನ್, ಭಾರತವನ್ನ ಪ್ರಚೋದಿಸೋದನ್ನ ಮೊದಲು ನಿಲ್ಲಿಸಬೇಕು. ಸ್ಟೆಪ್ ಟು, ಹಳೆಯ ನೀತಿಗಳನ್ನ ಬದಿಗಿಟ್ಟು ಒಂದು ಹೊಸ ನೀತಿಯನ್ನ, ಹೊಸ ದಾರಿಯನ್ನ ರೂಪಿಸಬೇಕು. ಮತ್ತು ಸ್ಟೆಪ್ ತ್ರೀ, ಯಾವಾಗ್ಲೂ ಸಂಘರ್ಷ ಅಂತ ಬಡದಾಡೋ ಬದಲು ಜೊತೆಯಾಗಿ ಶಾಂತಿಯುತವಾಗಿ ಬದುಕುವ ಒಂದು ಮಾರ್ಗವನ್ನ ಕಂಡುಹಿಡಿಬೇಕು. ಇದು ಒಂದು ರೀತಿ ಸಂಪೂರ್ಣ ಸ್ಟ್ರಾಟಜಿಕ್ ಬದಲಾವಣೆಗೆ ಕೊಟ್ಟಿರೋ ಕರೆಯಿದ್ದಾಗೆ.
ಈ ಎಲ್ಲಾ ವಿಶ್ಲೇಷಣೆಯ ಕೊನೆಯಲ್ಲಿ ನಮ್ಮ ಮುಂದೆ ಒಂದು ದೊಡ್ಡ ಪ್ರಶ್ನೆ ಬಂದು ನಿಲ್ಲುತ್ತೆ. ಒಬ್ಬ ಎಕ್ಸ್ಪರ್ಟ್, ಒಬ್ಬ ತಜ್ಞ ಈ ರೀತಿ ಒಂದು ಕಠಿಣ ಸತ್ಯವನ್ನ ಒಂದು ದೇಶದ ಮುಂದೆ ಇಟ್ಟಾಗ ಆ ದೇಶ ಅದನ್ನ ಹೇಗೆ ನೋಡ್ಬೇಕು? ಅದನ್ನೊಂದು ಎಚ್ಚರಿಕೆಯ ಘಂಟೆ ಅಂತ ಸ್ವೀಕರಿಸಬೇಕಾ, ಅಥವಾ ಇದು ನಮ್ಮ ಆಂತರಿಕ ವಿಷಯದಲ್ಲಿ ಬೇರೆಯವರ ಹಸ್ತಕ್ಷೇಪ ಅಂತ ತಿರಸ್ಕರಿಸಬೇಕಾ? ಇದು ಇವತ್ತಿನ ಜಿಯೋಪಾಲಿಟಿಕ್ಸ್ನಲ್ಲಿ ಉತ್ತರ ಹುಡುಕಬೇಕಾದ ಒಂದು ದೊಡ್ಡ ಪ್ರಶ್ನೆ.